ಸಂದರ್ಭಗಳು ಮನುಷ್ಯನನ್ನ ಕತ್ತಲಿನ ಕಡೆಗೆ ತಳ್ಳುತ್ತೆ ನಿಜ, ಆದರೆ ಕತ್ತಲೆ ಅಂತಿಮ ಅಲ್ಲ. ಕತ್ತಲಿನ ನಡುವೆಯೂ ಬೆಳಕನ್ನ ಕಾಣುವ, ಆನಂದಿಸುವ, ಈ ರೀತಿ ಸಂತೋಷವನ್ನ ಪಡುವಂತಹ ವಾತಾವರಣಗಳು ಮತ್ತೆ ಮತ್ತೆ ನಮ್ಮಲ್ಲಿ ಬರಬೇಕು. ಕವಿ ಗಡಣ ಅಂತೀವಿ, ಕವಿಗಳ ಸಮೂಹನೆಲ್ಲ ಸೇರಿಸಿ ನಾವು ಕವಿ ಗಡಣ ಅಂತ ಹೇಳ್ತೀವಿ. ಕೂತ್ಕೊಂಡು ಕವಿತೆ ಕೇಳ್ತಿದ್ದಾಗ ಅವರು ಆನಂದ ಪಡುವಂತಹ ರೀತಿ, ಅವರೇ ವಿಮರ್ಶೆ ಮಾಡುವಂತಹ ರೀತಿ, ಖುಷಿಯಾಗಿ ನಗುವಂತಹ ರೀತಿ ಎಲ್ಲವೂ ಕೂಡ ನಮಗೂ ಬಹಳ ಖುಷಿ ಕೊಟ್ಟಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ನಮ್ಮ ಜೊತೆ ಹಿರಿಯರಾದಂತಹ ಗೋರು ಚನ್ನಬಸಪ್ಪ ಅವರಿದ್ದಾರೆ. ಅವರಿಗೆ ನಾನು ಬಹಳ ಗೌರವಪೂರ್ವಕವಾಗಿ ನನ್ನ ಪ್ರಣಾಮಗಳನ್ನ ಸಲ್ಲಿಸ್ತಾ ಇದ್ದೀನಿ. ಅವರು ಕೂಡ ನನ್ನ ಜೊತೆಯಲ್ಲಿ ಕವಿತೆಗಳನ್ನ ತುಂಬಾ ಖುಷಿಪಟ್ಟು ಕೇಳೋದು ಬೇರೆ, ಅನುಭವಿಸೋದು ಬೇರೆ, ಕವಿತೆಯನ್ನ ನಾವು ಅನುಭವಿಸಿದ್ದೀನಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಮುದುಗೆರೆ ರಮೇಶ್ ಅವರು ನನಗೆ ಕವಿಗೋಷ್ಠಿಗೆ ಬರಬೇಕು ಅಂತ ಹೇಳಿದಾಗ ನನಗೆ ಹೇಗೆ ಬರಬೇಕು ಮತ್ತೆ ಹೇಗೆ ಕೆಲವು ಸಂಕೋಚಗಳಿದ್ವು ನನಗೆ. ಯಾಕೆಂದ್ರೆ ಅದನ್ನ ಎಷ್ಟರ ಮಟ್ಟಿಗೆ ನಾವು ಹೇಳ್ಕೋಬೋದು ನನಗೂ ಕೆಲವು ಗೊತ್ತಾಗಲ್ಲ. ಯಾಕಂದ್ರೆ ಕೆಲ್ ಎಷ್ಟೋ ಬಾರಿ ನಾವು ನಾವೇ ಕವಿಗಳು, ನಾವೇ ಬರಹಗಾರರು ಅನ್ನೋ ಅಹಂನಲ್ಲಿ ನಾವು ಜೀವಿಸ್ತಾ ಇರ್ತೀವಿ. ಆದ್ರೆ ಇಲ್ಲಿನ ಒಂದು ಕಾವ್ಯ ಪ್ರೀತಿ ಇದೆಯಲ್ಲ, ಕವಿತೆಯನ್ನ ಕಟ್ಟುವ ಒಂದು ಕ್ರಿಯೆ ಇದೆಯಲ್ಲ, ಅದನ್ನ ಆನಂದಿಸುವಂತಹ ರೀತಿ ಇದೆಯಲ್ಲ, ಇದೆಲ್ಲವೂ ಕೂಡ ಬಹಳ ಖುಷಿಯನ್ನ ಕೊಡುವಂಥದ್ದು. ಕವಿತೆಗೆ ವಸ್ತುಗಳಿದೆಯಾ? ಕವಿತೆಯನ್ನ ಹೀಗೇ ಬರಿಬೇಕಾ, ಇಂಥದೇ ಪದಗಳಲ್ಲಿ ಇಟ್ಕೊಂಡು ಬರಿಬೇಕಾ, ಇಂತಹದೇ ಶೈಲಿಯಲ್ಲಿ ಬರಿಬೇಕಾ? ಇವು ಹಲವಾರು ಪ್ರಶ್ನೆಗಳಿದೆ. ನಾನಿಲ್ಲಿ ಬರೋದಕ್ಕಿಂತ ಮುಂಚೆ ಒಂದಷ್ಟು ಸುಮ್ಮನೆ ಕುತ್ಕೊಂಡು ಒಂದಷ್ಟು ಹುಡುಕಾಟವನ್ನ ನಡೆಸಿದೆ. ಕನ್ನಡದಲ್ಲಿ ಇರುವಂತಹ ಆ ಅನ್ ಅಂಧರು ಅಥವಾ ದೃಷ್ಟಿಚೇತನರು ಅಂತ ನಾವು ಯಾರು ಕರಿತೀವಿ, ಆ ಥರ ಯಾರಾದರೂ ಒಂದಷ್ಟು ಬರಹಗಾರರು ಇದ್ದಾರಾ ಅಂತೇಳಿ ಹುಡುಕಾಟವನ್ನ ನಾನು ನಡೆಸಿದೆ. ಆಮೇಲೆ ಈ ಇನ್ವಿಟೇಷನಲ್ಲಿ ನೋಡಿದೆ, ಎಷ್ಟೊಂದು ಜನ ಕವಿಗಳಿದಾರಲ್ಲ ಅಂಥೇಳಿ ಅನ್ನಿಸ್ತು. ಅಂದ್ರೆ ನಾವೆಲ್ಲೋ ಒಂದು ಕಡೆ ನಮ್ಮ ಜಗತ್ತಿನಲ್ಲೇ ನಾವು ಜೀವಿಸ್ತಾ ಇರ್ತೀವಿ, ಬೇರೆಯವರನ್ನ ಗಮನಿಸಕ್ ಹೋಗೋದಿಲ್ಲ ಅನ್ನೋ ಒಂದು ನಾಚಿಕೆ ಕೂಡ ನನ್ಗೆ ಉಂಟಾಯ್ತು ಅಂಥೇಳಿ. ಸುಮ್ಮನೆ ನಾನು ಅಲ್ಲಿ ಸರ್ಚ್ ಮಾಡಿದಾಗ ನೋಡಿದಾಗ ಜಗತ್ತಿನ ಎಷ್ಟೊಂದು ಜನ ಕವಿಗಳು, ಪ್ರತಿಭಾವಂತ ಕವಿಗಳು ಕಣ್ಣ ದೃಷ್ಟಿ ಇಲ್ಲದೇನೆ ಎಷ್ಟು ಪ್ರತಿಭಾವಂತ ಕಾವ್ಯಗಳನ್ನ ರಚಿಸಿದ್ದಾರೆ ಅನ್ನೋದನ್ನ ನಾನು ಗಮನಿಸ್ತಾ ಹೋದೆ. ಇಲ್ಲಿ ಈ ಒಂದು ಕವಿಗೋಷ್ಠಿ ಬಹಳ ಅಗತ್ಯ. ಯಾಕೆಂದ್ರೆ ಇವತ್ತು ಎಲ್ಲ ರೀತಿಯಲ್ಲೂ ಚೆನ್ನಾಗಿರುವಂತಹ ಜನ, ಯಾವುದೇ ದೈಹಿಕ ನ್ಯೂನತೆಗಳು ಇಲ್ಲದೆ ಇರುವಂತಹ ಜನ ಕವಿತೆಗಳನ್ನ ಓದೋದು, ವಿಮರ್ಶೆ ಮಾಡೋದು, ಕತೆಗಳನ್ನ ಓದೋದು ಇದೆಲ್ಲವೂ ಸಾಧಾರಣ. ಆದ್ರೆ ಇಲ್ಲಿ ಆ ಅಂಧರ ಒಂದು Sahitya Parishattu Samarthanam trust for disables ಮತ್ತೆ ಮತ್ತಿತರ ಒಂದು ಸಂಘ ಸಂಸ್ಥೆಗಳ ಜೊತೆಯಲ್ಲಿ ಸೇರಿ ಇಂತಹ ಅದ್ಭುತವಾದಂತಹ ಇಡೀ ದಿನದ ಒಂದು ಕಾರ್ಯಕ್ರಮವನ್ನ ಇಲ್ಲಿ ಹಮ್ಮಿಕೊಂಡಿದೆ. ಬೆಳಗ್ಗೆ ಈ ಒಂದು ಸಮ್ಮೇಳನದ ಉದ್ಘಾಟನೆ ಕೂಡ ಆಗಿದೆ. ಇಲ್ಲಿ ಆ ಕುವೆಂಪು ವಿಚಾರ ಕ್ರಾಂತಿ ಅನ್ನುವ ಒಂದು ಪುಸ್ತಕವನ್ನ ಬ್ರೈಲ್ ಲಿಪಿಯಲ್ಲಿ ಬರೆದಂತಹ ಪುಸ್ತಕವನ್ನ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ ಅವರು ಬಿಡುಗಡೆ ಮಾಡಿದ್ದಾರೆ. ಗೀತಗುಚ್ಛಗಳ ಬಿಡುಗಡೆ ಆಗಿದೆ. ಕನ್ನಡ ಸಾಹಿತ್ಯದಲ್ಲಿ ದೃಷ್ಟಿಚೇತನರ ಬರಹಗಳು ಮತ್ತೆ ಅವರ ಕೊಡುಗೆಗಳು ಅನ್ನೋ ವಿಷಯವನ್ನ ಕುರಿತು ಸಮ್ಮೇಳನ ಕೂಡ ಇಲ್ಲಿ ನಡೆದಿದೆ. ಈಗ ಕವಿಗೋಷ್ಠಿ ಕೂಡ ನಡೀತಾ ಇದೆ. ಅಂದ್ರೆ ಈ ಒಂದು ವಲಯ ಇದೆಯಲ್ಲ, ಇಲ್ಲಿ ಎಷ್ಟೊಂದು ಜನ ಪ್ರತಿಭಾವಂತರಿದ್ದಾರೆ, ನಮಗೆ ತಿಳಿದೇನೆ ಎಷ್ಟೊಂದು ಕೆಲಸಗಳಾಗಿದೆ ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೋದು. ಹುಟ್ಟಿನಿಂದಲೇ ಬರುವಂತಹ ಅಂಗವೈಕಲ್ಯಗಳು ಹಲವಾರು ಇರುತ್ತೆ. ಆದರೆ ಅನಿರೀಕ್ಷಿತವಾಗಿ ಬದುಕಿನಲ್ಲಿ ಆಕ್ಸಿಡೆಂಟ್ ಈ ಥರದ ಅವಘಡಗಳಾಗಿ ಬರುವಂತಹ ಒಂದು ಅಂಗವೈಕಲ್ಯತೆಗಳು ಬೇರೆ ಇರುತ್ತೆ. ಇಂತಹ ಸಂದರ್ಭದಲ್ಲಿ ಆ ಸಂದರ್ಭಗಳು ಮನುಷ್ಯನನ್ನ ಕತ್ತಲಿನ ಕಡೆಗೆ ತಳ್ಳುತ್ತೆ ನಿಜ. ಆದರೆ ಕತ್ತಲೆ ಅಂತಿಮ ಅಲ್ಲ. ಕತ್ತಲಿನ ನಡುವೆಯೂ ಬೆಳಕನ್ನ ಕಾಣುವ, ಆನಂದಿಸುವ, ಈ ರೀತಿ ಸಂತೋಷವನ್ನ ಪಡುವಂತಹ ವಾತಾವರಣಗಳು ಮತ್ತೆ ಮತ್ತೆ ನಮ್ಮಲ್ಲಿ ಬರಬೇಕು. ಅದನ್ನ ಈ ಎಲ್ಲ ಕವಿಗಳು ಸಂತೋಷವಾಗಿ ಇಲ್ಲಿ ಇವತ್ತು ಆಗು ಮಾಡಿದ್ದಾರೆ ಅನ್ನುವಂಥದ್ದು. ಈ ಒಂದು ಸಂದರ್ಭದಲ್ಲಿ ನಾನು ಹುಡುಕಿದಾಗ ಕೆಲವು ಜಗದ್ವಿಖ್ಯಾ ಜಗದ್ವಿಖ್ಯಾತ ಕವಿಗಳ ಒಂದಷ್ಟು ಚಿತ್ರಣಗಳನ್ನ ನಾನು ನೋಡಿದೆ. ಬ್ರೈಲ್ ಲಿಪಿಯನ್ನ ರೂಪಿಸಿದಂತಹ ಲೂಯಿಸ್ ಬ್ರೈಲ್ ದೊಡ್ಡ ಕೊಡುಗೆಯನ್ನ ಕೊಟ್ಟಿದ್ದಾನೆ. ಇವತ್ತು ಎಷ್ಟೊಂದು ಜನ ಕವಿಗಳು ಎಷ್ಟು ಸರಾಗವಾಗಿ ಆ ಒಂದು ಆರು ಚುಕ್ಕೆಗಳಿಂದ ಮಾಡಲ್ಪಟ್ಟಂತಹ ಲಿಪಿ ಏನಿದೆ, ಆ ಲಿಪಿಗಳನ್ನ ಇಟ್ಕೊಂಡು ಎಷ್ಟು ಸರಾಗವಾಗಿ ಕವಿತೆಗಳನ್ನ ಓದ್ತಾ ಇದ್ರು ಅಂದ್ರೆ, ಕಣ್ಣನ್ನ ಇರುವಂತಹ ಕವಿಗಳಿಗೂ ಮತ್ತು ಇವರುಗಳಿಗೂ ಯಾವುದೇ ವ್ಯತ್ಯಾಸ ನನಗೆ ಕಾಣಲಿಲ್ಲ. ಆ ಓದುವ ಶೈಲಿ, ಅವರು ಕವಿತೆ ಕಟ್ಟುವ ಶೈಲಿ ಎಲ್ಲವೂ ಕೂಡ ಬಹಳ ಭಿನ್ನವಾಗಿತ್ತು, ಮುಖ್ಯವಾಗಿ ಜೀವಂತವಾಗಿತ್ತು ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೇಕಾಗತ್ತೆ ಅಂತ ಹೇಳಿ. ಹೆಲೆನ್ ಕೆಲ್ಲರ್ ಹೆಸರುಗಳನ್ನ ನಾವು ಕೇಳಿದ್ವಿ, ಇದೆಲ್ಲರೂ ನೀವು ಕೇಳಿರುವಂಥದ್ದೇನೆ. ಆಕೆ ದೊಡ್ಡ ಲೇಖಕಿ, ಹೋರಾಟಗಾರ್ತಿ, ಭಾಷಣಗಾರ್ತಿ. ಆಕೆ ಸ್ಟೋರಿ my life ಅನ್ನೋ ಒಂದು ಆತ್ಮಕಥನವನ್ನ ಆಕೆ ಬರೀತಾಳೆ. ಬ್ರೈಲ್ ಲಿಪಿಯನ್ನ ಬಳಸಿ ಆತ್ಮಕಥನವನ್ನು ಕೂಡ ಆಕೆ ಬರೀತಾಳೆ. ಇದು ಇಡೀ ಇಂತಹ ಸಮುದಾಯಕ್ಕೆ ಬೆಳಕನ್ನ ಚೆಲ್ಲುವಂತಹ ಒಂದು ಆತ್ಮಚೇತನವನ್ನ ಕೊಡುವಂತಹ ಒಂದು ಪುಸ್ತಕ. ಅರ್ಜೆಂಟೀನಿಯಾದ ಜಾರ್ಜ್ ಲೂಯಿಸ್ ಬೋರ್ಗಸ್ ಅನ್ನುವಂತಹ ಒಬ್ಬ ಲೇಖಕ ಹೇಗೆ ಆ ಕಣ್ಣಿಲ್ಲದೆಯೂ ಸಾಧನೆಯನ್ನ ಮಾಡ್ತಾನೆ ಅನ್ನೋದನ್ನ ಅವನ ಸಾಧನೆಗಳನ್ನ ಗಮನಿಸಿದ್ರೆ ನಾವು ನೋಡ್ಬೋದು. ಸ್ಯೂ ಟೌನ್ಸೆಂಟ್ ಅನ್ನುವಂತಹ ಕತೆಗಾರ್ತಿ ಅದ್ಭುತವಾದ ಕತೆಗಳನ್ನ ಆಕೆ ಬರೀತಾಳೆ. ಆಲಿವರ್ ಸಾಕ್ಸ್ ಅನ್ನುವಂತಹ ಒಬ್ಬ ಲೇಖಕ ಇದ್ದಾನೆ. ಹಾಗೆ ಭಾರತದ ಮಟ್ಟಿಗೆ ವೇದ ಮೆಹ್ತಾ ಅನ್ನುವಂತಹ ಒಬ್ಬ ದೊಡ್ಡ ಲೇಖಕರು ಕೂಡ ಭಾರತದ ಮಟ್ಟಿಗೆ ಇದ್ದಾರೆ ಅನ್ನೋದನ್ನ ನಾನು ಗಮನಿಸಿದೆ.
ಹಾಗೆ ಹೇಳೋದಾದ್ರೆ ಇಲಿಯಡ್ ಮತ್ತೆ ಒಡೆಸ್ಸಿ ಕಾವ್ಯವನ್ನ ಬರೆದಂತಹ ಹೋಮರನ್ನು ಕೂಡ ಒಂದು ದೃಷ್ಟಿಯಲ್ಲಿ ಅಂಧನಾಗಿದ್ದ ಅನ್ನೋ ಒಂದು ಚಿತ್ರಣಗಳು ನಮ್ಗೆ ಸಿಕ್ಕತ್ತೆ. ಅದರ ಪೂರ್ತಿ ನನಗೆ ಮಾಹಿತಿ ಗೊತ್ತಿಲ್ಲ, ಅಲ್ಲಲ್ಲಿ ಓದಿದಾಗ ಅವನು ಹೋಮರ್ ಕೂಡ ಇದೇ ರೀತಿ ಇದ್ದ ಅನ್ನೋ ಒಂದು ಚಿತ್ರಣಗಳು ಬರುತ್ತೆ. ಅವನು ದೃಷ್ಟಿದೋಷವನ್ನ ಉಳ್ಳವನಾಗಿಯೂ ಕೂಡ ಇಂತಹ ಮಹಾಕಾವ್ಯಗಳನ್ನ ಬರೆದ ಅನ್ನೋ ಚಿತ್ರಣಗಳು ಬರುತ್ತೆ. ಇನ್ನ ಪ್ಯಾರಡೈಸ್ ಲಾಸ್ಟ್ ಅನ್ನುವಂತಹ ಯೇಸುಕ್ರಿಸ್ತನನ್ನ ಕುರಿತಾದಂತಹ ಒಂದು ಮಹಾಕಾವ್ಯವನ್ನ ಬರೆದ ಜಾನ್ ಮಿಲ್ಟನ್ ಆ ನಲವತ್ತು ನಲವತ್ತೊಂದನೆಯ ವಯಸ್ಸಿನ ಸಂದರ್ಭದಲ್ಲಿ ದೃಷ್ಟಿಯನ್ನ ಕಳ್ಕೊಳ್ತಾನೆ. ದೃಷ್ಟಿಯನ್ನ ಕಳ್ಕೊಂಡಂತಹ ಸಂದರ್ಭದಲ್ಲಿ ಈ ಕಾವ್ಯವನ್ನ ಆತ ನೆರೇಟ್ ಮಾಡೋದ್ರ ಮೂಲಕ, ಡಿಕ್ಟೇಟ್ ಮಾಡೋದ್ರ ಮೂಲಕ ಈ ಕವಿ ಈ ಒಂದು ಮಹಾಕಾವ್ಯವನ್ನ ಬರೀತಾನೆ. ಅವನು ಅಂಧತ್ವವನ್ನ ಅವನೊಂದು ಶಾಪ ಅಂತ ಅನ್ಕೊಳ್ಳಿಲ್ಲ, ಅದೊಂದು ಭಾಗ್ಯ ಅಂತೇಳಿ ಅನ್ಕೋತಾನೆ. ಇದೊಂದು ಯೇಸು ಕ್ರಿಸ್ತನನ್ನ ಒಳಗಣ್ಣಿನಿಂದ ನೋಡುವ ನೋಡೋದಕ್ಕೆ ಒಂದು ಒಳ್ಳೆಯ ಅವಕಾಶ ಅನ್ಕೊಂಡು ಆ ಕಾವ್ಯವನ್ನ ಆತ ಬರೀತಾನೆ. ಹೀಗೆ ಯಾವುದು ನಮಗೆ ದುರ್ಬಲ ಅಂಶವೋ ಅದನ್ನ ನಾವು ಸಬಲವನ್ನಾಗಿ ಮಾಡಿಕೊಂಡು, ಅದನ್ನೇ ಶಸ್ತ್ರವನ್ನಾಗಿ ಮಾಡಿಕೊಂಡು ನಾವು ಬದುಕಬೇಕಾಗತ್ತೆ, ಬರಿಬೇಕಾಗತ್ತೆ. ಅದನ್ನ ಈ ಕವಿಗಳು ಇವತ್ತೆಲ್ಲರೂ ಕೂಡ ನಿರೂಪಿಸಿದ್ದಾರೆ. ಅದಕ್ಕೆ ನನಗೆ ಬಹಳ ಖುಷಿ ಅನ್ಸುತ್ತೆ ಅಂತ ಹೇಳಿ. ಜೇಮ್ಸ್ ಜಾಯ್ಸ್ ಅನ್ನುವಂತಹ ಒಬ್ಬ ದೊಡ್ಡ ಲೇಖಕ ಯುಲಿಸಿಸ್ ಅನ್ನುವಂತಹ ಒಂದು ಕಾವ್ಯವನ್ನ ಬರೀತಾನೆ. ಅವನು ಕೂಡ ಅಂಧನಾಗಿದ್ದ ಅಂತ ಚಿತ್ರಣಗಳ ಬರುತ್ತೆ. ತನಗೆ ಪ್ರತೀಕವಾಗಿ ಆತ ಒಬ್ಬ ಬೀದಿಯಲ್ಲಿ ಹುಡುಗಾಡುವ ಒಬ್ಬ ಅಂಧ ಹುಡುಗನ ಚಿತ್ರಣವನ್ನ ತರ್ತಾ ಆ ಅವನ ಮೂಲಕ ಇಡೀ ಜಗತ್ತನ್ನ ಸಂಪರ್ಕಿಸುವ ಒಂದು ಸಾಧನವನ್ನಾಗಿ ಅವನನ್ನ ಚಿತ್ರಿಸ್ತಾರೆ. ಹೀಗೆ ದೃಷ್ಟಿದೋಷದ ಪರಂಪರೆಗಳಿದ್ದು ಕೂಡ ಮೀರಿ ಬೆಳೆದಂತಹ ಹಲವಾರು ಪ್ರತಿಭಾವಂತ ಸಾಹಿತಿಗಳು ಈ ಜಗತ್ತಿನಲ್ಲಿ, ನಮ್ಮ ಭಾರತದಲ್ಲಿ ಇರೋದನ್ನ ನಾವು ಕಾಣ್ತಾ ಬಂದಿದ್ದೀವಿ. ಈ ಎಲ್ಲ ಒಂದು ಉದಾಹರಣೆಗಳು ನಮ್ಗೆ ಏನನ್ನು ಹೇಳುತ್ತೆ ಅಂದ್ರೆ, ಹೊರಗಣ್ಣು ಮುಚ್ಚಿದಾಗ ಒಳಗಣ್ಣು ಸದಾ ತೆರೆದಿರ್ಬೇಕು ಅಂತ ಹೇಳಿ. ಇಲ್ಲಿ ಕವಿಗಳಾಗ್ಲಿ, ಕಾದಂಬರಿಕಾರರಾಗ್ಲಿ, ಕಥನಕಾರರಾಗ್ಲಿ, ಅವರು ಎಲ್ಲ ಕೃತಿಗಳನ್ನ ರಚಿಸೋದು ತಮ್ಮ ಒಳ ಅರಿವಿನಿಂದ, ಒಳಗಣ್ಣಿನಿಂದ. ಜಗತ್ತನ್ನ ಗ್ರಹಿಸ್ತಾರೆ ನಿಜ, ಆದ್ರೆ ಬರೆಯೋದು ಅದು ಒಳಗಿನ ಅನುಭವಗಳನ್ನ, ಒಳಗಿನ ನೆನಪುಗಳನ್ನ, ಒಳಗಿನ ಚಿತ್ರಣಗಳನ್ನ ಹೊರತೆಗೆದು ಕೃತಿಗಳನ್ನ ರಚಿಸ್ತಾ ಹೋಗ್ತಾರೆ ಅಂತ ಹೇಳಿ. ಇನ್ನು ನಮಗೆ ಮಹಾಭಾರತದಲ್ಲಿ ಬರುವಂತಹ ಧೃತರಾಷ್ಟ್ರನ ಕತೆ ನಮಗೆ ಗೊತ್ತಿದೆ. ಧೃತರಾಷ್ಟ್ರ ಸಂಜಯನ ಮೂಲಕ ಇಡೀ ಮಹಾಭಾರತದ ಕಥೆಯನ್ನ ಕೇಳ್ತಾ ಹೇಗೆ ತನ್ನ ಕಣ್ಣು ಮುಂದೆ ಹದಿನೆಂಟು ದಿನಗಳ ಕಾಲ ನಡೆದಂತಹ ಯುದ್ಧವನ್ನ ಕಣ್ಣು ಮುಂದೆ ತಂದ್ಕೋತಾನೆ ಅನ್ನೋದನ್ನು ಕೂಡ ನಾವು ಗಮನಿಸ್ಬೇಕು. ಹೀಗೆ ಶ್ರವಣಕುಮಾರನ ಕಥೆ ಇದೆ. ತನ್ನ ಕುರುಡಾದ ತಂದೆ ತಾಯಿಗಳನ್ನ ಕರ್ಕೊಂಡೋಗುವ ಸಂದರ್ಭದಲ್ಲಿ ದಶರಥನ ಬಾಣಕ್ಕೆ ಈಡಾದಂತಹ ಅವನ ಕತೆ ಕೂಡ ನಾವು ಕೇಳಿದೀವಿ. ಹೀಗೆ ಹಲವಾರು. ಇನ್ನೂ ಹೇಳೋದಾದ್ರೆ ಒಂದು ಸಣ್ಣ ಉದಾಹರಣೆಯಲ್ಲಿ ನಮ್ಮನ್ನ ಬಳಸ್ತಾರೆ. ಬೃಹತ್ತಾದ ಕಾವ್ಯವನ್ನ ಗ್ರಹಿಸೋದಿಕ್ಕೆ ಎಷ್ಟು ಕಷ್ಟ ಆಗತ್ತೆ ಅಂದ್ರೆ, ಐದು ಕುರುಡರು ಒಂದು ಆನೆಯನ್ನ ಗ್ರಹಿಸಿದ ಕತೆ ಅಂತ ಹೇಳಿ ಅದನ್ನ ಹೇಳ್ತಾರೆ. ಐದು ಜನ ಅಂಧರು ಅದರ ಮೈಭಾಗಗಳನ್ನ ಸ್ಪರ್ಶ ಮಾಡ್ತಾರೆ. ಒಬ್ಬನು ಒಬ್ಬ ಬಾಲ ಹಿಡಿತಾನೆ, ಒಬ್ಬ ಕಾಲನ್ನ ಹಿಡಿತಾನೆ, ಒಬ್ಬ ಸೊಂಡ್ಲನ್ನ ಹಿಡಿತಾನೆ, ಅದನ್ನು ವರ್ಣಿಸ್ತಾ ಹೋಗ್ತಾನೆ. ಈ ಐದೂ ವರ್ಣನೆಗಳನ್ನ ನಾವು ಸೇರಿಸಿದ್ರೆ ಒಟ್ಟು ಆನೆಯ ಚಿತ್ರಣಗಳು ಸಿಕ್ಕತ್ತೆ. ಹೀಗೆಲ್ಲಾ ಚಿತ್ರಣಗಳು ನಮ್ಮಲ್ಲಿ ಇರೋದನ್ನ ನಾವು ಕಂಡಿದ್ದೀವಿ. ಇಂತಹ ಎಲ್ಲ ವರ್ಣನೆಗಳನ್ನ ಕೇಳ್ತಾನೇನೆ ಬೆಳಿತಾನೇನೆ ಯಾವುದು ನಮಗೆ ದುರ್ಬಲ ಅಂಶವೋ ಯಾವುದು ವೈಕಲ್ಯ ಅಂತ ಅನ್ಕೋತೀವೋ ಅದನ್ನ ಮೀರಿ ಬೆಳೆಯುವ ಸಾಧ್ಯತೆಗಳನ್ನ ನಾವು ನೋಡ್ತಾ ಬಂದಿದ್ದೇವೆ ಅನ್ನುವಂಥದ್ದು. ಇವತ್ತು ಇಲ್ಲಿ ಸುಮಾರು ಇಪ್ಪತ್ಮೂರು ಜನ ಕವಿತೆಗಳನ್ನ ಓದಿದ್ದಾರೆ. ಆ ಇಪ್ಪತ್ಮೂರು ಕವಿತೆಗಳು ಕೂಡ ಬಹಳ ಇಪ್ಪತ್ತೆರಡು ಕವಿತೆಗಳು ಇಪ್ಪತ್ತೆರಡು ಕವಿತೆಗಳು ಕೂಡ ಭಿನ್ನವಾಗಿದ್ವು. ಮುಖ್ಯವಾಗಿ ನೀವು ಗಮನಿಸಬೇಕಾದದ್ದು, ಇವರೆಲ್ಲರೂ ಕೂಡ ಬೇರೆ ಬೇರೆ ಉದ್ಯೋಗಗಳಲ್ಲಿ ಇರುವಂಥವ್ರು. ಕೆಲವರು ಮೇಷ್ಟ್ರಾಗಿದ್ದಾರೆ, ಕೆಲವರು ಕೋರ್ಟ್ಗಳಲ್ಲಿ ಕೆಲಸ ಮಾಡುವಂಥವ್ರಿದ್ದಾರೆ, ಈ ಥರ ಬೇರೆ ಕೆಲವರು ಸಂಗೀತ ಶಿಕ್ಷಕರಾಗಿದ್ದಾರೆ, ಕೆಲವರು ಕನ್ನಡ ಭಾಷೆಯನ್ನು ಕಲಿಸುವಂಥ ಮೇಷ್ಟ್ರಿದ್ದಾರೆ. ಅಂದ್ರೆ ಇಲ್ಲಿ ನಾವು ಗಮನಿಸಬೇಕಾದ್ದು, ಇವರು ಕೇವಲ ಕವಿಗಳಲ್ಲ, ತಮ್ಮ ತಮ್ಮ ವೃತ್ತಿಗಳಲ್ಲಿ ನಿರತವಾಗಿನೇ ಸಾಹಿತ್ಯ ಕೃತಿಯನ್ನ, ಕೃತಿಗಳನ್ನ, ಕವಿತೆಗಳನ್ನ ಬರೀತಲೇನೆ ಸಂತೋಷ ಪಡ್ತಾ ಇದ್ದಾರೆ, ಇಡೀ ಜಗತ್ತಿಗೆ ಸಂತೋಷವನ್ನ ಹಂಚ್ತಾ ಇದ್ದಾರೆ. ಹಾಗಾಗಿ ಇಂತಹ ಇವರ ಕವಿಕುಲ ಸಂತತವಾಗಲಿ ಅಂತ ಹೇಳಿ, ಇನ್ನಷ್ಟು ವೃದ್ಧಿಸ್ಲಿ ಅಂತೇಳಿ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ ಅಂತ ಹೇಳಿ. ಬಾಪು ಕಾಡೆಯವರು ಆಶಯ ಭಾಷಣವನ್ನ ಮಾಡಿದ್ರು, ತುಂಬಾ ಚೆನ್ನಾಗಿ ಮಾಡಿದ್ರು ಮತ್ತು ಕವಿತೆಯನ್ನ ತುಂಬಾ ಚೆನ್ನಾಗಿ ಕೂಡ ಅವರು ಓದಿದ್ರು. ಅವರು ಪ್ರೀತಿಯ ಬಗ್ಗೆ ಅವರ ಕವಿತೆಯನ್ನ ಒಂದು ಪ್ರೆಸೆಂಟ್ ಮಾಡಿದ್ರು, ಚೆನ್ನಾಗಿ ಅದನ್ನ ಬಂತದ್ದು. ಅನುಷಾ ಅನ್ನುವ ಕವಿಯತ್ರಿ, ನಾನು ಎಲ್ಲರದ್ದು ಎರಡೆರಡು ಸಾಲು ಬರ್ಕೊಂಡಿದ್ದೇನೆ, ಯಾಕೆಂದ್ರೆ ನನಗೆ ಅವರ ಕವಿತೆಗಳನ್ನ ಕುರಿತು ಎರಡೆರಡು ಸಾಲು ಮಾತಾಡ್ಬೇಕು ಅಂತ ಅನ್ನಿಸ್ತು. ಅದನ್ನ ಮಾತಾಡೇನೆ ನನ್ನ ಮಾತನ್ನ ಮುಗಿಸ್ತೇನೆ. ತೃತೀಯ ಕಾನೂನು ಪದವಿಯನ್ನ ಮಾಡ್ತಾ ಇರುವಂತಹ ಒಬ್ಬ ಸ್ಟೂಡೆಂಟ್ ಆಕೆ. ಕಾನೂನನ್ನ ಕಾನೂನಿಗೆ ಕಣ್ಣಿಲ್ಲ ಅನ್ನೋ ಮಾತು ನಾವು ಬಹಳ ಕೇಳ್ತಾ ಇರುವಂತಹ ಮಾತು. ಆದ್ರೆ ಕಾನೂನಿಗೆ ಕಣ್ಣನ್ನು ಕೊಡುವ ಕೆಲಸವನ್ನ ಆಕೆ ಮಾಡ್ತಾ ಇಲ್ಲಿ ಕವಿತೆಯನ್ನು ಕೂಡ ಬರೆದಿದ್ದಾರೆ ಅನ್ನೋದು ಬಹಳ ಒಂದು ಮುಖ್ಯವಾದ ಸಂಗತಿ. ಆಕೆ ಕವಿತೆಯಲ್ಲಿ ಹೇಳ್ತಾರೆ, ಎಲ್ಲರಿಗೂ ಕೂಡ ತಾವು ಸುಂದರವಾಗಿ ಕಾಣಬೇಕು ಅನ್ನೋ ಆಸೆ, ಎಲ್ಲರೂ ಸುಂದರವಾಗಿ ಕಾಣಬೇಕು ಅನ್ನೋದನ್ನ ಹೇಳ್ತಾ, ಮನದ ಕುರೂಪವನ್ನ ಮರೆಮಾಚುವ ಈ ಜನ ಮಾಡಬೇಕಾದಂತಹ ಕರ್ಮವನ್ನ ಮರೀತಾರಲ್ಲ, ಎಲ್ಲರೂ ಸುಂದರವಾಗಿ ಕಾಣ್ಬೇಕು, ಎಲ್ಲರೂ ಒಂದು ಬ್ಯೂಟಿ ರೇಸ್ ಅನ್ನೋದು ಇವತ್ತು ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟ ಅಲಂಕರಣ ಸಾಮಗ್ರಿಗಳದೇ ಒಂದು ಉದ್ಯಮ ಆಗಿರೋದನ್ನು ಕೂಡ ನೋಡ್ತಿದ್ದೀವಿ. ಸರಿ, ಎಲ್ಲ ತಮ್ಮ ಸೌಂದರ್ಯವನ್ನ ಮರೆಮಾಚ್ತಾರೆ ನಿಜ, ಆದ್ರೆ ಮನದ ಕುರೂಪವನ್ನ ಮರೆಮಾಚೋದೆಲ್ಲಿ ಅನ್ನೋ ಪ್ರಶ್ನೆಯನ್ನ ಆಕೆ ಇಲ್ಲಿ ಎತ್ತುತ್ತಾರೆ ಅಂತ ಹೇಳಿ. ಹಂಸವೇಣಿ ಶಾಯಿರಿ ರೀತಿಯ ಒಂದು ಕವಿತೆಯನ್ನ, ಆಶು ಕವಿತ್ವವನ್ನ ಅವರು ಓದಿದ್ರು.
ಅವಳೊಳಗಿನ ತಲ್ಲಣ ಜೊತೆಯಾದವಳು ಕತ್ತಲಲ್ಲಿ ಜೊತೆಯಾಗಿ ನಡೆದವಳು ಬೆಳದಿಂಗಳಾಗಿ ಅಂಥೇಳಿ ಒಂದು ಹೆಣ್ಣಿನ ಒಂದು ತಲ್ಲಣವನ್ನ ಆಶು ಕವಿತೆಯ ಮೂಲಕ ಬಹಳ ಸರಾಗವಾಗಿ, ಶಾಯಿರ ಪರಂಪರೆಗಳು ನಮ್ಮಲ್ಲಿದೆ, ಆ ಪರಂಪರೆಯ ಒಂದು ಕವಿತೆಯನ್ನ ಅವರು ವಾಚಿಸಿದ್ರು. ಅದು ಕೇಳೋದಕ್ಕೂ ಕೂಡ ಬಹಳ ಚೆನ್ನಾಗಿತ್ತು ಅಂತೇಳಿ. ಹರ್ಷ ಟಿ ಜಿ ನ್ಯಾಯಾಂಗ ಇಲಾಖೆಯಲ್ಲಿ ನೌಕರರಾಗಿ ಇರುವಂತವರು ಪ್ರಜಾಪ್ರಭುತ್ವದ ಕಗ್ಗೊಲೆ ಹೇಗಾಗ್ತಾ ಇದೆ ಅನ್ನೋದನ್ನ ಸಂವಿಧಾನದ ಕೆಲವು ವಿಷಯಗಳನ್ನ ಹೇಳ್ತಾ, ಹೀಗೆ ಆ ಸಂವಿಧಾನದ ಬಗ್ಗೆ ಕೂಡ ಆಲೋಚನೆಗಳನ್ನ ಮಾಡೋದು ಹೇಗೆ ಅಂತೇಳಿ ಒಂದು ಕೋರ್ಟಿನ ಆವರಣದ ಒಳಗಡೆ ಇರುವಂತಹ ಒಬ್ಬ ನೌಕರನ ಚಿಂತನೆ ಇಲ್ಲಿ ಬಂದಿದೆ. ಕಿರಣ್ ಪಾಟೀಲ್ ಒಂದು ಕಾಲದಲ್ಲಿ ಆ ಒಂದು ಕಾಲು ಭೂಮಿಯ ಮೇಲೆ ಇರುತ್ತೆ, ಇನ್ನೊಂದು ಕಾಲು ಆಕಾಶದಲ್ಲಿದೆ, ಮೆಟ್ಟು ಜುಟ್ಟು ಪೆಟ್ಟು ಅನ್ನೋ ಪ್ರಾಸಗಳನ್ನ ಬಳಸ್ಕೊಂಡು ಮಾಡಿದ್ದಾರೆ. ಈ ಎಲ್ಲ ಕವಿತೆಗಳನ್ನ ಕವಿಗಳು ಈಗಾಗಲೇ ಒಂದು ವಾಟ್ಸಪ್ ಗ್ರೂಪ್ ಮೂಲಕ ಅವರವರು ಕೇಳಿ ಹಂಚಿಕೊಂಡಿದ್ದಾರೆ. ಹಾಗಾಗ್ಲಿ ಪ್ರತಿಯೊಬ್ಬರು ಓದುವ ಸಂದರ್ಭದಲ್ಲೂ ಕೂಡ ಅವರು ಈ ಕವಿತೆ ಹಾಗಿದೆ ಹೀಗಿದೆ ಅನ್ನೋ ಕಾಮೆಂಟ್ಸ್ ಅನ್ನ ಮಾಡ್ತಾ ಇದ್ರು. ಕೃಷ್ಣ ಹಾರ್ ಒಂಬಾಳೆ ಅವರು ಉಪನ್ಯಾಸಕರು, ತಮ್ಮ ಕವಿತೆಯನ್ನ ನಾನು ನಯನ ರಶ್ಮಿ ಅನ್ನೋ ಕವಿತೆಯನ್ನ ಸಿಂಬಾಲಿಕ್ ಆಗಿ ಬರ್ದಿದ್ದೀನಿ ಅಂತೇಳಿ ಹೇಳಿದ್ರು. ಸಾಕಷ್ಟು ಜನ ಪಿ ಎಚ್ ಡಿ ಸ್ಟೂಡೆಂಟ್ಸ್ಗಳಿಗೆ ಗೈಡ್ ಕೂಡ ಅವ್ರು ಮಾಡ್ತಾ ಇದ್ದಾರೆ. ಈ ರೀತಿಯ ಹಲವಾರು ಪ್ರತಿಭೆಗಳಿಲ್ಲಿ. ಹರೀಶ್ ಸಿ ಅವರು ಲೆಕ್ಕದ ಬಗ್ಗೆ ತುಂಬಾ ಚೆನ್ನಾಗಿ ಪ್ರಾಸಬದ್ಧವಾಗಿ ಓದಿದ್ದು. ಲೆಕ್ಕವಿರಬೇಕು ಪಕ್ಕ ಅಂತ ಹೇಳ್ತಾ, ಪಕ್ಕವಿರಬೇಕು ಲೆಕ್ಕ ಅಂತ ಹೇಳಿ, ಅದು ತಪ್ಪಿದರೆ ಕಷ್ಟ ಕಾಣಕ್ಕ ಅಂತನೂ ಹೇಳ್ತಾ ಅವರು ಒಂದು ಇದನ್ನ ಹೇಳಿದ್ದಾರೆ. ಕೇಶವ ಮಾರ್ತಿಯವರು ಸ್ಕೂಲಿಗೆ ಹೋಗೋ ಮಕ್ಕಳನ್ನ ಕುರಿತು ಕವಿತೆಯನ್ನ, ಎಚ್ ಎನ್ ಲತಾ ಸರ್ಕಾರಿ ಶಾಲೆಗೆ ಒಂದು ಇದನ್ನ ಬಹುಶಃ ಅವರು ಟೀಚರ್ ಆಗಿ ಕೆಲಸ ಮಾಡ್ತಿದ್ದಾರೆ ಅನ್ಸುತ್ತೆ. ಸರ್ಕಾರಿ ಶಾಲೆಗಳು ಯಾಕೆ ಬೇಕು, ಇವತ್ತು ಸರ್ಕಾರಿ ಶಾಲೆಗಳು ಮುಚ್ಚುವ ಸಂದರ್ಭದಲ್ಲಿ ಸರ್ಕಾರಿ ಶಾಲೆಯ ಮಹತ್ವವನ್ನು ಕುರಿತು ಅವರು ಮಾತಾಡಿದ್ದಾರೆ. ಮಹೇಶ್ ಮನಗೂಳಿ ಅವರು ಗಣಿ ಮತ್ತೆ ಭೂವಿಜ್ಞಾನ ಇಲಾಖೆಯಲ್ಲಿ ಕೆಲಸ ಮಾಡುವಂತ, ಗಮನಿಸಿ ನೀವು ಎಲ್ಲರೂ ಕೂಡ ನಾನಾ ವಿಧವಾದಂತಹ ಇಲಾಖೆಗಳಲ್ಲಿ ಜವಾಬ್ದಾರಿಯುತವಾದ ಕೆಲಸಗಳನ್ನ ಮಾಡ್ತಾನೇನೆ ಈ ಕವಿತೆಗಳನ್ನ ಬರ್ಕೊಂಡು ಬಂದಿದ್ದಾರೆ ಅನ್ನುವಂಥದ್ದು. ಮಲ್ಲಿಕಾರ್ಜುನ್ ಅವರು ಸಂಗೀತ ಶಿಕ್ಷಕರು. ಆ ಬಾಲ್ಯ ವಿವಾಹದ ಬಗ್ಗೆ, ಹೆಣ್ಣು ಮಕ್ಕಳಿಗೆ ಆಗ್ತಾ ಇರುವಂತಹ ಬಾಲ್ಯ ವಿವಾಹದಿಂದ ಆಗ್ತಾ ಇರುವಂತಹ ಅವಘಡಗಳೇನು ಅನ್ನೋ ಚಿತ್ರಣಗಳನ್ನ ಕೊಟ್ಟಿದ್ದಾರೆ. ನಾಗಮಣಿ ಎಚ್ ಬಿ ಕಲಬುರ್ಗಿ ಅವರು ಸಾವಿತ್ರಿ ಬಾಪುಲೆ ಪ್ರಶಸ್ತಿಯನ್ನ ಪಡೆದಂತಹ ಶಿಕ್ಷಕಿ, ಅವರು ಪ್ರತಿಭಾವಂತ ಶಿಕ್ಷಕಿ. ಸೈನಿಕನ ಬಗ್ಗೆ ಅವರು ಒಂದು ಮಾತುಗಳನ್ನ ಆಡ್ತಾರೆ. ರಾಣಿ ಟಿ ಆರ್ ಇವರು ಹ್ಮ್ ಪ್ರತಿಭಾ ನಂದಕುಮಾರ್ ಅವರ ಹೆಸರಿನ ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಾರೆ ಅಂತ ಕೇಳಿದೆ. ನನ್ನಿಂದ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಅವರ ಕವಿತೆ ಚಂದಿರನನ್ನು ಬರೆದಂತಹ ಕವಿತೆ ನಿಜವಾಗಿಯೂ ಚೆನ್ನಾಗಿತ್ತು. ಚಂದಿರನೆಂಬ ಬಿಳಿ ಮೊಗದವನು ಅನ್ನೋ ಮಾತಿದೆಯಲ್ಲ, ಬಿಳಿ ಮೊಗದ ಚಂದಿರ ಅನ್ನೋ ಚಿತ್ರಣವನ್ನ ಅವರು ಬಹಳ ಸುಂದರವಾಗಿ ಆ ತಂದಿದ್ದಾರೆ. ಚಂದಿರನನ್ನ ಗೆಳೆಯ ಅನ್ನೋ ರೀತಿಯ ಕಲ್ಪನೆಗಳು ಕೂಡ ಅಲ್ಲಿ ಇದೆ.
ರಂಗನಾಥ್ ಅವರು ಕನ್ನಡಾಂಜಲಿ ಅಂತೇಳಿ ಕನ್ನಡ ನಾಡು ನುಡಿಯನ್ನ ಕುರಿತಾದಂತಹ ಒಂದು ಪ್ರಾಸಬದ್ಧವಾದ ಕವಿತೆಯನ್ನ ಅವರು ಓದಿದ್ದಾರೆ. ಸೋಮಶೇಖರ್ ಬಳಿಗಾರ್ ಎರಡು ಕವನ ಸಂಕಲನ ಪ್ರಕಟಿಸಿದ್ದಾರೆ. ಅವರು ಅಬ್ದುಲ್ ಕಲಾಮನ್ನ ಜ್ಞಾಪಿಸಿಕೊಳ್ಳುವಂತಹ ಒಂದು ಕವಿತೆಯನ್ನ ಅವರು ಬರೆದಿದ್ದಾರೆ. ಸ್ವಲ್ಪ ಸ್ಪೀಡಾಗಿ ಹೋಗ್ತಿದ್ದೇನೆ, ಯಾಕಂದ್ರೆ ಟೈಮ್ ಆಗಿದೆ ಅನ್ನೋ ಕಾರಣಕ್ಕಾಗಿ. ಸುಬ್ರಹ್ಮಣ್ಯ ಶಾಸ್ತ್ರಿಯವರು ಶಿಕ್ಷಕರು, ಫಲ ಬಯಸದೆ ಹೆಸರು ಬಯಸದೆ ದುಡಿಯುವ ಕಾಯಕ ಜೀವಿಗಳನ್ನ ಕುರಿತು ಅವರು ಮಾತಾಡಿದ್ದಾರೆ. ಶರಣರೆಡ್ಡಿಯವರು ಕನ್ನಡದ ಕವಿ ಕವಿಗಳಾದಂತಹ ಪಂಪಾರನ್ನ ಎಲ್ಲರನ್ನು ಸ್ಮರಿಸ್ತಾ ಕನ್ನಡದ ನಾಡು ನುಡಿ ಸಂಸ್ಕೃತಿ ಕಲೆ ಇವೆಲ್ಲವನ್ನು ಕುರಿತು ಅವರು ಮಾತಾಡಿದ್ದಾರೆ. ಶಿವ ಅವರು ಸೋತು ಗೆದ್ದವರೇ ಸಾಧಕರು ಅನ್ನೋ ಒಂದು ಸಾಧಿಸುವ ಛಲ ಇರಲಿ ಅನ್ನೋ ಒಂದು ಮಾತನ್ನ ತಮ್ಮ ಕವಿತೆಯಲ್ಲಿ ಹೇಳ್ತಾರೆ. ಶಿವಣ್ಣ ಜೀವಿಯವರು ನ್ಯಾಯಾಂಗ ಇಲಾಖೆಯಲ್ಲಿ ನೌಕರಿ ಮಾಡುವಂಥವರು. ಕನಸಿನ ಕನ್ಯೆ ಅನ್ನೋ ಒಂದು ಕವಿತೆಯನ್ನ ನಿಮ್ಗೆಲ್ರಿಗೂ ಮೆಚ್ಚುಗೆ ಆಗುವ ಹಾಗೆ ಅವರು ವಾಚಿಸಿದ್ರು. ಎದರಲ್ಲೇ ನೀನೊಮ್ಮೆ ಬರಬಾರದೆ, ನಿಜ ರೂಪದಲ್ಲಿ ಬಂದು ನಿಲ್ಲಬಾರದೆ ಅನ್ನೋ ಕವಿತೆಯನ್ನ ಅವರು, ಕವಿತೆ ಕೆಲವು ಸಲ ರಂಜನೆಗೂ ಇರ್ಬೇಕಾಗತ್ತೆ, ಕೆಲವು ಬಾರಿ ಬೋಧನೆಗೆ ಇರ್ಬೇಕಾಗತ್ತೆ. ರಂಜನೆ ಮತ್ತೆ ಬೋಧನೆ ಎರಡನ್ನೂ ಈ ಕವಿಗಳು ಇಲ್ಲಿ ಒದಗಿಸಿದ್ದಾರೆ ಅಂತೇಳಿ. ಉಮೇಶ್ ಅವರ ಕವಿತೆ ನನಗೆ ತುಂಬಾ ಇಷ್ಟವಾದಂತಹ ಒಂದು ಕವಿತೆ. ಅರೆಬೆಂದ ಮಡಿಕೆ ನಾನು ಅಂತೇಳಿ ಒಂದು ಚಿತ್ರಣ ಇದೆಯಲ್ಲ, ಮಡಿಕೆಯ ಚಿತ್ರಣ. ಅರೆಬೆಂದ ಬೆಂದ ಬೇಯಲಾರದ ಒಂದು ಮಡಿಕೆಯ ಚಿತ್ರಣ. ಮಡಿಕೆಯ ಬಗ್ಗೆ ಉಮರ್ ಖಯಾಮ್ ತುಂಬಾ ಚೆನ್ನಾಗಿ ಮಾತಾಡ್ತಾನೆ. ಅವನು ಆ ಮದ್ಯವನ್ನ ಕುಡಿಯುವ ಮಡಿಕೆಯ ಬಗ್ಗೆ ಅವನ ಪ್ರತಿಮೆಗಳನ್ನ ಇಟ್ಕೊಂಡು ಮಾತಾಡ್ತಾನೆ. ಅದರ ನೆನಪು ಬಂತು. ಅರಬೆಂದ ಮಡಿಕೆ ನಾನು ನೋಡಲಷ್ಟೇ ಚಂದ, ಎನ್ನ ಶಿರಕ್ಕೆ ನಾನು ಇಟ್ಟ ಪೇಟ ಎಂಬ ಮಿತಿ ನನ್ನದು ಅನ್ನೋ ಒಂದು ಮಿತಿ ಒಳಗಡೆ ಕವಿತೆಯನ್ನ ಅವರು ಬರೆದಿದ್ದಾರೆ. ವನಜಾಕ್ಷಿ ಶಿಕ್ಷಕಿಯಾಗಿ ನಾನ್ ನಡೆದ ದಾರಿ ಅನ್ನೋ ಒಂದು ಪ್ರೇಮ ಕವಿತೆ, ನೀವೆಲ್ಲ ಬಹಳ ಖುಷಿ ಪಟ್ರಿ ಆ ಒಂದು ಪ್ರೇಮ ಕವಿತೆಯನ್ನ ಅವರು. ಅಂದ್ರೆ ಆ ಕವಿತೆಯಲ್ಲಿದ್ದಂತಹ ಆತ್ಮವಿಶ್ವಾಸವನ್ನ ನಾವು ಮೆಚ್ಚಬೇಕು. ಪ್ರೇಮ ಕವಿತೆ ಅಂತೇಳಿ ನಾವು ಸಲೀಸಾಗಿ ನಗೋ ಆಗಂಗಲ್ಲ. ನನಗೂ ಒಂದು ಕನಸಿದೆ, ನನಗೂ ಪ್ರಿಯತಮನ ಕನಸಿದೆ, ನನಗೂ ಬದುಕುವ ಹಕ್ಕಿದೆ ಅನ್ನೋದನ್ನ ಆ ಕವಿತೆಯಲ್ಲಿ ಅವರು ಹೇಳ್ತಾರೆ. ಅದನ್ನ ಮೆಚ್ಚಬೇಕು ನಾವು ಅನ್ನುವಂಥದ್ದು. ಜಬೀನಾ ದ್ವಿತೀಯ ದರ್ಜೆ ಗುಮಾಸ್ತೆ ಕೆಲಸ ಮಾಡ್ತಾ ಇದ್ದಾರೆ. ಮರಣ ಮರಣ ಕಾಡುವ ಮರಣ, ಇಂದಲ್ಲ ನಾಳೆ ಬರುವ ಸಂಧಿಸುವ ಮರಣವನ್ನ ಕುರಿತು ಅವರು ಮಾತಾಡಿದ್ದಾರೆ. ಇಡೀ ಕವಿಗೋಷ್ಠಿಯನ್ನ ಬಹಳ ಚಂದವಾಗಿ ನಿರೂಪಣೆ ಮಾಡಿದಂತಹ ಎಂ ಎಲ್ ನರಸಿಂಹಮೂರ್ತಿಯವರು ಎಲ್ಲಿಯೂ ನಿಲ್ಲದಿರು ಮುಟ್ಟು ಗಮ್ಯವನು, ಮೇಲೇರಿದರು ತತ್ವಾದರ್ಶ ಬೆನ್ನ ತತ್ವಾದರ್ಶ ಬೆನ್ನ ಹಿಂದಿರಲಿ ಅನ್ನೋ ಆಶಯವನ್ನ ಉಳ್ಳ ಕವಿತೆಯನ್ನ ಅವರು ಓದಿದ್ದಾರೆ. ಇನ್ನೊಂದು ನಾಲ್ಕು ಮಾತಾಡಿ ನಾನು ಮಾತು ಮುಗಿಸ್ತೀನಿ. ಕವಿಗಳು ಕವಿತೆಯನ್ನ ಬರಿತೀವಿ ನಿಜ, ಆದ್ರೆ ಯಾಕೆ ಕವಿತೆಯನ್ನ ಬರಿತೀವಿ ಅನ್ನೋ ಒಂದು ಪ್ರಶ್ನೆ ನಮ್ಮಲ್ಲಿ ಕಾಡ್ಬೇಕು. ಕೆಲವರು ಸಮಾಜವನ್ನ ತಿದ್ದೋದಕ್ಕೆ ಅಂತ ಹೇಳ್ತಾರೆ, ಕೆಲವರು ನನಗಾಗಿ ನಾನು ಬರಿತೀವಿ ಅಂತ ಹೇಳ್ತಾರೆ, ಕೆಲವರು ರಂಜನೆಗಾಗಿ ಬರಿತೀವಿ ಅಂತ ಹೇಳ್ತಾರೆ.
ಈ ಸಮಾಜದಲ್ಲಿರುವ ಏರುಪೇರುಗಳನ್ನ ಚಿತ್ರಿಸೋದಕ್ಕೆ ಕವಿತೆಗಳನ್ನ ಬರಿತೀವಿ ಅಂತ ಹೇಳ್ತಾರೆ. ಎಲ್ಲವೂ ಕೂಡ ಕವಿತೆಗೆ ಸಾಧ್ಯ. ಒಂದು ಸಾಹಿತ್ಯ ಕೃತಿ ಓದಿ ಮರೆಯುವಂಥದ್ದಲ್ಲ, ಅದು ಸಮಾಜವನ್ನು ತಿದ್ದಬೇಕು, ಬೋಧನೆಯನ್ನು ಮಾಡಬೇಕು. ತಪ್ಪಿದ್ರೆ ಅದು ಇದು ದಾರಿ ಸರಿ ಇಲ್ಲ, ನೀನು ಹೀಗೆ ನಡಿಬೇಕು ಅನ್ನೋ ಕೆಲಸವನ್ನು ತಿದ್ದುವ ಕೆಲಸವನ್ನು ಕೂಡ ಮಾಡಬೇಕಾಗತ್ತೆ. ಇದೆಲ್ಲವನ್ನು ಕವಿಗಡಣ ಅನ್ನೋದು ಒಳಗೊಳ್ಬೇಕಾಗತ್ತೆ. ಯಾವ ವಸ್ತುವನ್ನ ಆರಿಸ್ಕೋಬೇಕು, ಮತ್ತೆ ಅದನ್ನು ಹೇಗೆ ಬರಿಬೇಕು, ಮತ್ತೆ ಹೇಗೆ ಓದಬೇಕು ಅನ್ನೋದು ಕೂಡ ಒಂದು ಮುಖ್ಯವಾದಂಥ ಕಲೆ. ಈಗ ಸಾಕಷ್ಟು ಜನ ಕವಿತೆಗಳನ್ನ ಓದಿದ್ ನೀವು ನೋಡಿದ್ರಿ. ಬಹಳಷ್ಟು ಜನ ತುಂಬಾ ಚೆನ್ನಾಗಿ ಓದಿದ್ರು, ಕೆಲವರಿಗೆ ಕವಿತೆಯನ್ನ ಸರಿಯಾಗಿ ಪ್ರೆಸೆಂಟ್ ಮಾಡೋಕ್ಕೂ ಆಗ್ಲಿಲ್ಲ. ಯಾಕೆ ಹಿಂಗಾಗತ್ತೆ? ಗದ್ಯಕ್ಕೆ ಸಮೀಪವಾಗಿ ಕವಿತೆಯನ್ನ ಬರೆದಾಗ ಅದನ್ನ ಪದ್ಯವಾಗಿಸಿ ಓದುವಲ್ಲಿನ ತೊಂದರೆಗಳನ್ನ ಕೆಲವು ಕವಿತೆಗಳು ಹೇಳ್ತಾ ಹೋಗುತ್ತೆ. ನನ್ನ ಜೊತೆಯಲ್ಲಿ ಕೂತರೆ ವಿಮರ್ಶೆ ಮಾಡ್ತಾ ಇದ್ದೆ, ಇದು ಗದ್ಯ, ಇದು ಪದ್ಯ ಅಲ್ಲ ಅಂದ್ರೆ ವಿಮರ್ಶೆ ಹೊರಗಿಂದ ಬೇಡ, ನಮ್ಮಲ್ಲೇ ಒಳಗಡೆನೇನೆ ಇರುತ್ತೆ. ಬರೀ ಸಿದ್ಧಾಂತಗಳಿದೆ ಅಂತ ಹೇಳ್ತಾ ಇದ್ರು, ಇಲ್ಲ ಬರೀ ಭ್ರಮೆ ಇದೆ ಅಂತ ಹೇಳ್ತಾ ಇದ್ರು. ಹಾಗಾದ್ರೆ ಕವಿತೆ ಯಾವುದು? ಕವಿತೆಯನ್ನ ಓದಿದಾಗ ಕೇಳಿದಾಗ ಈ ಕವಿ ನನ್ನ ಅದನ್ನೇ ನನ್ನ ಮನಸ್ಸಿನ ಮಾತುಗಳನ್ನೇ ಹೇಳ್ತಾ ಇದ್ದಾನೆ ಅಂತೇಳಿ ಅನ್ನಿಸ್ಬೇಕು. ಪ್ರಾಸವನ್ನ ಬಳಸಲೇಬೇಕು ಅನ್ನೋ ನಿಯಮ ಏನಿಲ್ಲ. ಆದ್ರೆ ಪದಗಳನ್ನ ಆರಿಸುವಾಗ ಒಬ್ಬ ಅಕ್ಕಸಾಲಿ ಪದಗಳನ್ನ ಸ ಒಡವೆ ಮಾಡ್ಬೇಕಾದ್ರೆ ಏನ್ ಮಾಡ್ತಾನೆ, ಇಂತಿಂಥದ್ದೇ ಹರಳು, ಇಂತಿಂಥದ್ದೇ ಚಂದ ಅಂತೇಳಿ ಕೂಡಿಸಿ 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 ಆರಿಸಿ ಕೂಡಿಸ್ತಾನೆ. ಪದಗಳನ್ನ ಹಾಗೆ ನಾವು ಆರಿಸ್ಕೊಂಡು ಇಕ್ಕಳದಲ್ಲಿ ಇಟ್ಕೊಂಡು ನೀಟಾಗಿ ಅವನ್ನ ಕೂಡಿಸ್ಬೇಕಾಗತ್ತೆ. ಇದನ್ನ ಒಂದು ಒಡವೆ ಮಾಡುವ ಕಲೆ ಅಂತ ನಾವು ಹೇಗೆ ಹೇಳ್ತೀವೋ, ಒಬ್ಬ ಚಿನಿವಾರ ಹೇಗೆ ಕೆಲಸ ಮಾಡ್ತಾನೋ ಹಾಗೆ ಒಬ್ಬ ಕವಿ ಕೂಡ ಅಕ್ಕಸಾಲಿಯ ಹಾಗೆ ಕೆಲಸಗಳನ್ನ ಮಾಡ್ಬೇಕಾಗತ್ತೆ ಅಂತ ಹೇಳ್ತಾ ಇವತ್ತಿನ ಎಲ್ಲ ಕವಿಗಳಿಗೂ ಶುಭಾಶಯಗಳನ್ನ ಹೇಳ್ತಾ, ಕವಿತೆಗೆ ಹಲವಾರು ಆಯಾಮಗಳಿದೆ, ವಸ್ತುಗಳಿದೆ, ಅದನ್ನ ಒಂದ್ ಸ್ವಲ್ಪ ಗಮನಿಸಿ ಒಂದಷ್ಟು ಕವಿತೆಗಳನ್ನ ಓದಿ. ಅಂದ್ರೆ ನಿಮ್ಮ ಬ್ರೈಲ್ ಲಿಪಿಯಲ್ಲಿ ಅವು ಸಿಗೋದಾದ್ರೆ, ಕವಿತೆಯ ಸಾಧ್ಯತೆಗಳು ನಿಮ್ಗೆ ಸಿಕ್ಕೋದಾದ್ರೆ, ಕೆ ಎಸ್ ನರಸಿಂಹಸ್ವಾಮಿಯವ್ರ ಬಗ್ಗೆ ಒಬ್ರು ಮಾತಾಡಿದ್ರು, ನರಸಿಂಹಸ್ವಾಮಿ ಕವಿತೆಗಳನ್ನ ಓದಿ, ಕುವೆಂಪು ಅವರ ಕವಿತೆಗಳನ್ನು ಓದಿ, ಬೇಂದ್ರೆಯವರ ಕವಿತೆಗಳನ್ನ ಓದಿ. ಪದಗಳನ್ನ ಎಷ್ಟು ನಿಯಮಿತವಾಗಿ ಪ ಪದಗಳನ್ನು ಬಳಸ್ಬೇಕಾದ್ರೆ ತುಂಬಾ ಜಿಪುಣರ ಹಾಗೆ ಬಳಸ್ಬೇಕು. ಪದಗಳು ಆ ಜಾಸ್ತಿ ಬಳಸಬಾರ್ದು, ಚಿಕ್ಕದ್ರಲ್ಲಿ ಚೊಕ್ಕದಾಗಿ ಹಿರಿದಾದ ಅರ್ಥವನ್ನ ನಾವು ಹೇಳ್ಬೇಕಾಗತ್ತೆ. ಹೀಗಾಗಿ ನಾನು ಇನ್ನೂ ಕವಿತೆಯ ಹುಡುಕೋಟದ ಹುಡುಕಾಟದಲ್ಲಿ ಇರೋದ್ರಿಂದ ಹೆಚ್ಚು ಹೇಳಕ್ ಹೋಗಲ್ಲ. ಹೀಗಾಗಿ ಎಲ್ಲ ಕವಿಗಳಿಗೂ ಶುಭಾಶಯಗಳನ್ನ ಕೋರ್ತಾ, ಇನ್ನಷ್ಟು ಈ ತರ ಗೋಷ್ಠಿಗಳಲ್ಲಿ ಭಾಗವಹಿಸಿ ನಾವು ಕೂಡ ನಿಮ್ಮ ಕವಿತೆಗಳನ್ನ ಕೇಳುವ ಹಾಗಾಗ್ಲಿ, ನೀವು ಓದಿದ ಎಲ್ಲ ಕವಿತೆಗಳು ಸಂಕಲನ ರೂಪದಲ್ಲಿ ಪ್ರಕಟ ಆಗ್ಲಿ ಅಂತ ಹೇಳಿ ಹಾರೈಸ್ತಾ ನನ್ನ ಒಂದೇ ಒಂದು ಕವಿತೆಯನ್ನು ಓದಿ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಕವಿತೆಯ ಹೆಸರು ಕಣ್ಣು ಕಡಲುಗಳ ನಡುವೆ.
ಕಣ್ಣಿಗೆ ಕಣ್ಣೇ ಕನ್ನಡಿ ಅಥವಾ ಕಣ್ಣಿಗೆ ಕಡಲು. ಕಡಲು ಕನ್ನಡಿಗಳ ನಡುವಣ ನಂಟು ಉಪಮೆಗೆ ನಿಲುಕಿದರೂ ನಿಲುಕುವಂಥದ್ದಲ್ಲ. ಜನ ಅಂಜುತ್ತಾರೆ ಒಳಗೊಳಗೆ ಕಣ್ಣ ಕನ್ನಡಿಯೊಳಗೆ ನೇರ ಇಣುಕಲು. ಕಣ್ಣಲ್ಲಿದೆ ಕದಲದ ಕಾಲುವೆ ನದಿ, ಮತ್ತೆ ಹಿಂದಕ್ಕೆ ಸಾಗಿ ಬರದ ಕಡಲು. ಅಲ್ಲಿದೆ ಕುದಿಯುವ ಮೊರೆವ ಅಂಗಲಾಚುವ ಅಸಹಾಯಕ ಕದಲದ ಕಡಲು. ಅರಿಯುವವರು ಅರಿಯುತ್ತಾರೆ, ಅರಿಯಲಾರದವರು ತೂ ಕಡಲು ಉಪ್ಪುಪ್ಪು ಪಕ್ಕನೆ ದೂರಿ ದೂರ ದೂರ ಸರಿಯುತ್ತಾರೆ. ಕಣ್ಣರೆಪ್ಪೆಯ ಅಂಚಿನಲ್ಲಿ ಒಸರುವ ಉಪ್ಪುಪ್ಪು ಕಡಲನ್ನು ಬೊಗಸೆಯಲ್ಲಿ ಹಿಡಿಯಲಾಗದು. ಮರೆತ ಮಾತುಗಳ ಮೀಟಿ ಮೇಲಕ್ಕೆ ಎತ್ತಲಾಗದು, ಕಡತಗಳಲ್ಲಿ ಹಿಡಿದಿಡಲು ಆಗದು. ಅವಳ ಕನ್ನ ಕಣ್ ಅವಳ ಕಣ್ಣ ಕನ್ನಡಿಯಲ್ಲಿ ಇಣುಕಿ ನೋಡಿ ಮಾತಿನ ಏರಿಳಿತದಂತೆ ಬೆಳಕಿನ ಆಟ, ಇಬ್ಬನಿ ಬೆಳಗಿನ ಮೌನದ ಸಂಕೇತ. ಕಡಲು ಕುದಿಯುವ ಮೊರೆತಗಳ ಉಪಮೆ, ಕಣ್ಣ ರೆಪ್ಪೆಯಲ್ಲಿ ಅಡಗಿದೆ ಅವಳ ಕತೆ. ಹದಿನಾರರ ಕಣ್ಣುಗಳಲ್ಲಿ ನವಿರು ರೇಷ್ಮೆಯ ಹೂ ಪಕಳೆಗಳಿಲ್ಲ, ಸಾವಧಾನದೆ ಹಿಡಿದು ಬಿಡುವ ಜೀವತಂತುಗಳಿಲ್ಲ. ಆದರೂ ನಂಜು ಕುಡಿದ ನಂಜುಂಡನ ದಿಟ್ಟತನವಿದೆ. ಕಣ್ಣೆಂಬ ಆ ಕಾಮನ ಬಿಲ್ಲಲ್ಲಿ ಭೂತ ಇತ್ತಿತ್ತ ಬಾಯಿ ತೆರೆಕೊಂಡಿತ್ತು, ಅತ್ತತ್ತ ವರ್ತಮಾನ ಅಂಜಿ ಅಳುಕುತ್ತಿತ್ತು. ಗರಬಡಿದ ಭವಿಷ್ಯ ಗ್ರಹತಾರೆಗಳು ಕೈಯಲ್ಲಿತ್ತು. ನೀಳವಾದ ಆ ಎವೆಗಳ ಮೇಲಿನ ಕಾಲದ ಕುಣಿತಕ್ಕೆ ಚಿಗುರನ್ನು ಸವರಿ ಮೊರೆವ ಆವೇಶವಿತ್ತು. ಹಗಲು ಇರುಳುಗಳ ಗೆರೆ ಕೊಳೆದು ಮೊರೆವ ನಗರದ ಬೀದಿಗಳಲ್ಲಿ ಎಲ್ಲೆಲ್ಲೂ ಆಹ್ವಾನಿಸುತ್ತಿವೆ ಕೆ ಎಫ್ ಸಿಗಳು, ಕಾಫಿ ಡೇಗಳು ಅಡಗು ದಾಣಗಳಾಗಿ. ನಗರದ ಬೀದಿಗಳ ಮಣ್ಣ ಹೊದಿಕೆಯ ಹುಲ್ಲಿನ ಮೇಲಿನ ಇಬ್ಬನಿಗಳು ಇನ್ನೂ ನಿಟ್ಟಿಸುತ್ತಿವೆ ಬೆರಗಿನಿಂದ ಹುಚ್ಚು ಕುದುರೆಯ ಕೆನೆತವನ್ನು. ಹೀಗಾಗಿ ನಗರದಿಂದ ಬಹುದೂರ ಕಡಲು ಕನ್ನಡಿಗಳ ನಡುವಿನ ಸಾಮೀಪ್ಯ ಉಪಮೆಗೆ ನಿಲುಕುವಂಥದ್ದಲ್ಲ. ಕಣ್ಣಂಚಿನ ಕಂಬನಿಗಳ ಕನ್ನಡಿಯ ನೋಟ ಖಂಡಿತ ಹೇಳಲು ಬರುವಂಥದ್ದಲ್ಲ. ನಮಸ್ಕಾರಗಳು. ಮುದಿಗೆರೆ ರಮೇಶ್ ಮತ್ತು ಎಲ್ಲ ಸಂಘಟಕರಿಗೆ.